कि इस दिवाली और छठ पूजा से पहले खुशियों का डबल धमाका होगा।
Reduction from 18 or from 12 to 5%.
ನಮಸ್ಕಾರ ಕರ್ನಾಟಕ. ಏನಪ್ಪ ವಿಷಯ ಅಂದ್ರೆ, ಹೊಸ Gst ಜಾರಿಗೆ ತಂದಿದ್ದಾರೆ. ಯಾರು ಅಂದ್ರೆ ಹಣಕಾಸಿನ ಸಚಿವೆಯಾದಂತಹ Nirmala sitharam ಅವರು ಹೊಸ Gst ಜಾರಿಗೆ ತಂದಿದ್ದಾರೆ. ಇದು Narendramodi ಪ್ರಧಾನಿ ಮಂತ್ರಿ ಅವರು ಹೊಸ Gst ದರ ಬಗ್ಗೆ ಸ್ವತಂತ್ರ ದಿನಾಚರಣೆಯಲ್ಲಿ ಹೇಳಿಕೆ ಕೊಟ್ಟಿದ್ರು. ಅದೇ ರೀತಿ ಹೊಸ Gst ದರವನ್ನು ತಂದಿದ್ದಾರೆ. ಯಾವ್ಯಾವ ಬೆಲೆ ಕಡಿಮೆ ಆಗಿದೆ, ಯಾವ್ಯಾವ ಬಂಪರ್ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ, ಯಾವ ಬೆಲೆ ರೇಟ್ ಜಾಸ್ತಿ ಆಗಿದೆ, ಬನ್ನಿ ಆ ಮಾಹಿತಿಯನ್ನು ನಿಮ್ಗೆ ತಿಳ್ಸ್ಕೊಂಡ್ ಕೊಡ್ತೀನಿ. ಬನ್ನಿ ಹೋಗೋಣ. ಪ್ರಧಾನಿ Narendramodi ಅವರು ಸ್ವತಂತ್ರ ದಿನಾಚರಣೆಯಲ್ಲಿ ಭಾಷಣದಲ್ಲಿ Gst ಅಂದ್ರೆ ಸರಕು ಮತ್ತು ಸೇವಾ ತೆರಿಗೆ ಕ್ರಾಂತಿಯ ಬಗ್ಗೆ ಮಾತನಾಡಿದ್ದರು. ಹಲವು ವಸ್ತುಗಳ Gst ದರ ಇಳಿಸುವ ಮೂಲಕ ದೇಶದ ಜನರಿಗೆ ದೀಪಾವಳಿ ಉಡುಗೊರೆಯಾಗಿ ಕೊಡುವುದಕ್ಕೆ ತಿಳಿಸಿದ್ದರು. ಅದೇ ರೀತಿ ಸರ್ಕಾರ ಈಗ ನುಡಿದಂತೆ ನಡೆದಿದೆ. Gst ಪರಿಷ್ಕರಣೆ ಅಂದ್ರೆ Gst revision ಮಾಡಿ ದೇಶವಾಸಿಗಳಿಗೆ ದೊಡ್ಡ ಉಡುಗೊರೆಯನ್ನೇ ಘೋಷಿಸಿದೆ. Gst ಸ್ಲ್ಯಾಬ್ಗಳಲ್ಲಿ ದೊಡ್ಡ ಮಟ್ಟದ ಪರಿಷ್ಕರಣೆ ಮಾಡಲಾಗಿದ್ದು, 12% ಮತ್ತು 28% ಸ್ಲ್ಯಾಬ್ಗಳನ್ನು ರದ್ದುಪಡಲಾಗಿದೆ. 5% ಮತ್ತು 18% ತೆರಿಗೆ ಸ್ಲ್ಯಾಬ್ಗಳನ್ನು ಮಾತ್ರ ಉಳಿಸಿಕೊಳ್ಳಲಾಗಿದೆ. ಇದರಿಂದ ಅನೇಕ ವಸ್ತುಗಳ ಬೆಲೆ ಇಳಿಕೆಯಾಗುತ್ತದೆ. ಮತ್ತೊಂದೆಡೆ ಕೆಲವು ವಸ್ತುಗಳಿಗೆ Gst ಸಂಪೂರ್ಣ ವಿನಾಯಿತಿಯನ್ನು ನೀಡಲಾಗಿದೆ. ಅಂದರೆ ಶೂನ್ಯ ತೆರಿಗೆ ಅಡಿಯಲ್ಲಿ ತೆರೆಯಲಾಗಿದೆ. ಹೀಗಾಗಿ ಆ ವಸ್ತುಗಳಿಗೆ ತೆರಿಗೆ ಪಾವತಿಸುವ ಅಗತ್ಯವೇ ಇರುವುದಿಲ್ಲ. ಅಂತ ವಸ್ತುಗಳು ಯಾವುವು ಬನ್ನಿ ಅದ್ರ ಬಗ್ಗೆ ನಾನು ತಿಳ್ಸ್ಕೊಂಡ್ ಕೊಡ್ತೀನಿ. ಯಾವ್ಯಾವ ವಸ್ತುಗಳಿಗೆ ತೆರಿಗೆ ಇಲ್ಲ ಬನ್ನಿ. UHT milk, pack ಮಾಡಿದ ಚೆನ್ನ, ಪನ್ನೀರ್, ಇಂಡಿಯನ್ ಬ್ರೆಡ್ಸ್, ರೋಟಿ, ಕಾಕ್ರಾ, ಚಪಾತಿ, ಪರೋಟ, ಪಿಜ್ಜಾ ಹಾಗೂ ಬ್ರೆಡ್ ಇವುಗಳಿಗೆ 5% ಮತ್ತು Gst slab ಅಡಿ ಬರೆದಿದ್ದು ಈ ವಸ್ತುಗಳಿಗೂ ಕೂಡ ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ. ಕಲಿಕಾ ಸಾಮಗ್ರಿಗಳಿಗೂ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಬನ್ನಿ ನೋಡೋಣ. ಆಹಾರ ವಸ್ತುಗಳು ಮಾತ್ರವಲ್ಲದೆ ಮಕ್ಕಳ ಕಲಿಕಾ ಸಾಮಗ್ರಿಗಳ ಮೇಲೆಯೂ GSTಯನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. Maps, charts, globes, pencil, sharpeners, eraser, crayons, ಪ್ಯಾಸ್ಟಲ್ಗಳು ಮತ್ತು ಎಕ್ಸರ್ಸೈಸ್ಗಳು ಮತ್ತು ಬುಕ್ಕು, ನೋಟ್ ಪುಸ್ತಕಗಳು ಇವುಗಳ ಮೇಲೆ 12%ರಷ್ಟು Gst ವಿಧಿಸಲಾಗುತ್ತಿತ್ತು ಹಿಂದೆ. ಇದನ್ನು ಕೂಡ ಸಂಪೂರ್ಣ ತೆರವು ಮಾಡಲಾಗಿದೆ. ಇನ್ನು ಮುಂದೆ ಇವಕ್ಕೆ ನಾವೆಲ್ಲರೂ ಶೂನ್ಯ ತೆರಿಗೆಯನ್ನು ಕಟ್ಟಬೇಕಾಗಿದೆ. ಹಾಗೆ ಅದೇ ರೀತಿ ವೈಯಕ್ತಿಕ ಆರೋಗ್ಯ ವಿಮೆಗೂ ಇಲ್ಲ ತೆರಿಗೆ. ವೈಯಕ್ತಿಕ ವಿಮೆ ಮತ್ತು ಆರೋಗ್ಯ ವಿಮೆ ಮೇಲೆ 18%ರ GSTಯನ್ನು ಶೂನ್ಯಕ್ಕೆ ಇಳಿಕೆ ಮಾಡಲಾಗಿದೆ. ವೈಯಕ್ತಿಕ ಜೀವ ವಿಮೆ ಮತ್ತು ಆರೋಗ್ಯ ವಿಮೆಗೆ ಕೇಂದ್ರ ಸರ್ಕಾರ ಬಹುದೊಡ್ಡ ರಿಯಾಯಿತಿಯನ್ನು ನೀಡಿದೆ. ಬನ್ನಿ, ಐಷಾರಾಮಿ ವಸ್ತುಗಳ ಮೇಲೆ ಕೂಡ ಬಾಳಿ ಜಾಸ್ತಿ GSTಯನ್ನು ವಿಧಿಸಿದೆ ಸರ್ಕಾರ. ಬನ್ನಿ ಅದ್ರ ಬಗ್ಗೆ ತಿಳ್ಸ್ಕೊಂಡು ಕೊಡ್ತೀನಿ. ಮಧ್ಯಮ ವರ್ಗ ಬಡವರನ್ನು ದೃಷ್ಟಿಯಲ್ಲಿಟ್ಟುಕೊಂಡು Gst ಪರಿಷ್ಕರಣೆ ಮಾಡಿದ್ದೇನೋ ನಿಜ. ಆದ್ರೆ ಕೆಲ ಐಷಾರಾಮಿ ವಸ್ತುಗಳ ಮೇಲೆ ಭಾರಿ ತೆರಿಗೆಯನ್ನು ವಿಧಿಸುವ ಮೂಲಕ ತೆರಿಗೆ ಸಂಗ್ರಹಕ್ಕೂ ಸರ್ಕಾರ ಚಿಂತನೆ ಮಾಡಿದೆ. ಈವರೆಗೂ 28%ರಷ್ಟು ತೆರಿಗೆ ವ್ಯಾಪ್ತಿಯಲ್ಲಿ ಬರುತ್ತಿದ್ದ ಐಷಾರಾಮಿ ವಸ್ತುಗಳಿಗೆ ಇನ್ನು ಮುಂದೆ 40ರಷ್ಟು Gst ಪಾವತಿಸಬೇಕಾಗಿದೆ. ಸಿಗರೇಟ್, ಸಿಗಾರ್, ಪಾನ್ ಮಸಾಲ, ಜರ್ದಾ, ಬೀಡಿ, ತಂಬಾಕು ಜಗಿಯ ವಸ್ತುಗಳು ಇನ್ಮುಂದೆ 40% Gst ಅಡಿಯಲ್ಲಿ ಬರುತ್ತವೆ. ಅಧಿಕ ಸಕ್ಕರೆ ಅಂಶ ಇರುವ ಪಾನೀಯಗಳು, ಸೋಡಾ, ಕೂಲ್ ಡ್ರಿಂಕ್ಸ್ ಮತ್ತು ಹಣ್ಣಿನ ಕಾರ್ಬೊನೇಟ್ ಪಾನೀಯಗಳು, ಕೆಫೆನ್ ಹೊಂದಿರುವ ಪಾನೀಯಗಳು ಮತ್ತು ಶೇಕಡ 40ರಷ್ಟು ತೆರಿಗೆ ಬೀಳಲಿದೆ. ಫ್ಲೈಟ್, ಹೆಲಿಕಾಪ್ಟರ್, ಐಷಾರಾಮಿ ಕಾರುಗಳು ಮತ್ತು 1500 ಸಿಸಿಗಿಂತ ಹೆಚ್ಚು ಮತ್ತು 4000 ಮಿಲಿಮೀಟರ್ಗಿಂತ ಉದ್ದ ಇರುವ ಕಾರುಗಳು ಮತ್ತು 35 350 ಸಿಸಿಗಿಂತ ಹೆಚ್ಚಿನ ಸಾಮರ್ಥ್ಯ ಹೊಂದಿರುವ ಬೈಕ್ಗಳ ದರಗಳು ಇನ್ನಷ್ಟು ದುಬಾರಿಯಾಗಲಿವೆ. ಖಾಸಗಿ ವಿಮಾನ, ಹೆಲಿಕಾಪ್ಟರ್ ಬಳಕೆ, ಮನೋರಂಜನೆ ದೋಣಿ, ಇತರೆ ಹಡಗು ಬಳಕೆ, ಇನ್ನು ಶೇಕಡ ಹಲವಾರು ಸಾಮರ್ಥ್ಯವಾದ ರಿವಾಲ್ವರ್ ಮತ್ತು ಪಿಸ್ತೂಲ್ಗಳ ಮೇಲೆ ಶೇಕಡ 40ರಷ್ಟು ಸ್ಲ್ಯಾಬ್ಗಳು ಇರಲಿದೆ. ಈ ರೀತಿ ಒಂದು ಸರ್ಕಾರ ಕಡಿಮೆ GST ಮಾಡಿ ಈಗ ಈ ರೀತಿ ದೊಡ್ಡ ದೊಡ್ಡ ಐಷಾರಾಮಿ ವಸ್ತುಗಳಿಗೆ ಜಾಸ್ತಿ GST ಮಾಡಿದೆ. ಈ ರೀತಿ ಇದು ಅನುಕೂಲ ಅನಾನುಕೂಲನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ಬಂದಂತ ನಮ್ಮ ಹೊಸ Gst ದರ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.